ಹಂಡ್ರೆಡ್ ಪರ್ಸೆಂಟ್. ಯಾಕಂದರೆ ಶಕ್ತಿಧಾಮ ಅಂದಾನೆ ಫಸ್ಟ್ ನೆನಪು ಬರೋದು ಅಮ್ಮ, ಅಮ್ಮ ಅಪ್ಪಾಜಿ ಇಬ್ಬರೂ, ಕೆಂಪಯ್ಯ ಅವರು. ಸೊ ಈ ಮೂರು ಜನ I think ಜ್ಞಾಪಕ ಬರ್ತಾರೆ. ಯಾಕಂದರೆ ಅವ್ರು ಮಾಡಿದ್ದ ಶಕ್ತಿಧಾಮ ಅನ್ನೋದೊಂದು ಏನು ಮಾಡಿದ್ದಾರೆ ಅದನ್ನು ಅಮ್ಮ ಬಂದು ನೆಕ್ಸ್ಟು ಗೀತಾ ಆ ಪೊಸಿಷನ್ಗೆ ಹೋದ್ಮೇಲೆ ಆ, ಅಲ್ಲಿ ಬದಲಾವಣೆಗಳಾಗಿದ್ದು. ಯಾಕಂದರೆ ಗೀತಾ ಬ- ಹೋ- ಹೋಗಿದ್ದ ವರ್ಷದಿಂದಲೇ ಜಾಸ್ತಿ ಆ, ಈ ಹೆಣ್ಮಕ್ಳು ಸ್ಟೂಡೆಂಟ್ಸ್ ಬರೋಕ್ಕೆ ಸ್ಟಾರ್ಟ್ ಆದರು. ಎಜುಕೇಷನ್ ಗೋಸ್ಕರ ಜಾಸ್ತಿ ಇವಾಗ ಇನ್ನೂರು ಮಕ್ಕಳಿದ್ದಾರೆ ಇವಾಗ. ಮೊದಲು ಬರೀ ಹೆಣ್ಮಕ್ಳು, ಯಾಕಂದರೆ ಯಾರಿಗೆ ಶೋಷಣೆಯಲ್ಲಿ ಒಳಗಾಗ್ತಾರೋ ಅವ್ರು ಬಂದು ಆ, ಆಶ್ರಯ ಪಡಿತಾ ಇದ್ರು, ಅವ್ರಿಗೆ ಒಂದು ಮಾರಲ್ ಸಪೋರ್ಟ್ ಸಿಗ್ತಾ ಇತ್ತು. ಹಾಗೂ ಅವ್ರು ಸರಿಯಾಗಿ ಇದುವರೆಗೂ ಮೂರುವರೆ ಸಾವಿರದಿಂದ ನಾಲ್ಕು ಸಾವಿರ ಜನ ಚೆನ್ನಾಗಾಗಿ ಹೋಗಿದ್ದಾರೆ ಅಲ್ಲಿಂದ. ಅದು ಫೋರ್ ತೌಸಂಡ್, ನಾಲ್ಕು ಸಾವಿರ ಜನವರೆಗೂ. ಅದಾದಮೇಲೆ ಇವಾಗ ಮಕ್ಳು, ಇವಾಗ ಒಂದು ಎಂಟು ವರ್ಷದಿಂದ ಮಕ್ಕಳು, ಅವ್ರಿಗೂ ಅಷ್ಟೊಂದು ಒಳ್ಳೆ ಭವಿಷ್ಯ ಆಗ್ಬೇಕಂತ ಇದು ಥಾಟ್ ಬಂದಿದ್ದು. ಮಕ್ಕಳಲ್ಲಿ ನೋಡ್ಬೇಕಾದ್ರೆ ಒಂದೊಂದು ಮಕ್ಕಳು ಕಂಪ್ಲೇಂಟ್ ಮಾಡೋ ರೀತಿ ಇರ್ಬೋದು. ಅಂದರೆ ಎಜುಕೇ ಆ್ಯಕ್ಚುಲಾಗಿ ಅವರು ಬೇರೆ ಸ್ಕೂಲ್ಗೆ ಹೋಗ್ತಾ ಇದ್ದೀವಿ, ಇವಾಗ ನಮ್ಮ ಸ್ಕೂಲೇ ಸ್ಟಾರ್ಟ್ ಮಾಡಿದ್ದೀವಿ ಒಂದು ವರ್ಷದಿಂದ. ಇವಾಗ ಆ ನಮ್ಮ ನಮ್ಮ ಇದ್ರಲ್ಲಿ ಬಂದ್ಬೇಕಾದ್ರೆ ಸೆನ್ ಪರ್ಸೆಂಟ್ ರಿಸಲ್ಟ್ ಬರ್ತಾ ಇದೆ. ಯಾಕಂದರೆ ಬೇರೆ ಸ್ಕೂಲ್ ಹೋದಾಗ ಏನಾಗುತ್ತೆ, ಅವ್ರು ಏನು ಫೇಸ್ ಮಾಡ್ತಾರೆ, ಆ ಪ್ರಾಬ್ಲಮ್ನ ಹೇಳ್ಬೇಕಾದ್ರೆ ಎಲ್ಲ ಮಕ್ಕಳು ನಾವು ಹಂಗೆ ತಾನೇ ಹೇಳ್ತೀನಿ, ಸುಳ್ಳು ಹೇಳ್ಬೇಕು, ಮಿಸ್ಸಿಂಗ್ ಹೊಡಿತಾರೆ, ಹಿಂಗೆ ಮಾಡಿ ಏನೋ ತಪ್ಪು ಕೆಲಸ ನಾವು ಮಾಡ್ತೀವಿ, ನಾವು ಎಲ್ಲ ಮಾಡ್ತಾರೆ ಡ್ರಾಮಾ. ಬಟ್ ಅವರು ಈ ಸ್ಕೂಲ್ ಸ್ಟಾರ್ಟ್ ಆದಮೇಲೆ ನಿಜವಾಗ್ಲೂ they they proved how right they were. ಅವ್ರಿಗೇನು ಮಿಸ್ ಆಗ್ತೈತೆ ಅನ್ನೋದನ್ನ ಅದು ಅದು ಭಾಳ ಅಚ್ಚುಕಟ್ಟಾಗಿ ಭಾಳ ನಿಯತ್ತಿಂದ ಅದು ತೋರಿಸಿದ್ರು. ಅದಕ್ಕೆ it's very nice. ಯಾಕಂದರೆ ಬೇರೆ ಆರ್ಟಿಸ್ಟ್ನ ಹುಡ್ಕೋದಕ್ಕಿಂತ ನಮ್ಮಲ್ಲಿರೋ ಒಂದು ಮಕ್ಕಳು ಮಕ್ಕಳ ಒಂದು ಪ್ರತಿಭೆನ ನಾವು ತೋರಿಸೋಣ ಅಂತ ಒಂದು ಪ್ರಯತ್ನ ಅಷ್ಟೇ. ಅದು ಗೀತಾ ಅವ್ರ ಐಡಿಯಾನೇ. But really I am very happy about that.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.